ನಮಸ್ಕಾರ. ಎಂದಿನಂತೆ ಇಂದು 5 ಗಂಟೆಗೆ ಅಲ್ರಾಮ್ ಹೊಡೆದು ಸುನಂದಳನ್ನು ಎಚ್ಚರಿಸಿತು. 6 ಗಂಟೆಗೆ ಕರೆಂಟ್ ಹೋಗ್ತದೆ. ಅದರಿಂದ ಅವಳು 1 ಗಂಟೆ ಮುಂಚೆ ಎದ್ದು ಮಕ್ಕಳಿಗೆ ಟಿಫಿನ್ ಮಾಡಬೇಕು. ಗೀಸರ್ ಹಾಕಿ ತಾನು ಸ್ನಾನ ಮಾಡಿ ಮಕ್ಕಳಿಗೆ ಬಿಸಿನೀರು ತೋಡಿಡಬೇಕು. ಕಸದ ಡಬ್ಬಿ ಆಚೆ ಇಟ್ಟು ಮುಂದಿನ ಬಾಗಿಲಿನ ಬೀಗ ತೆರೆಯುವುದು, ಮತ್ತೆ ಮಲಗುವ ಮೊದಲು ಬಾಗಿಲಿಗೆ ಬೀಗ ಹಾಕುವುದು ಇತ್ಯಾದಿ ಬಹಳಷ್ಟು ಕೆಲಸಗಳಿರುತ್ತವೆ. ಅವಳಲ್ಲಿ ವಿಚಿತ್ರ ಸಿಡಿಮಿಡಿ ಸ್ವಭಾವ ಮನೆ ಮಾಡಿತ್ತು. ತಾನು ಮನೆಯಲ್ಲಿ ಕೆಲಸದವಳಾಗಿ ಬಿಟ್ಟಿದ್ದೇನೆ ಎಂಬ ಗಾಢ ಆಲೋಚನೆ ಅವಳ ಮನದಲ್ಲಿ ಮನೆ ಮಾಡಿತ್ತು. ಗೀಸರ್ ಚಾಲು ಮಾಡಿ ಅವಳು ಬ್ರಷ್ ಮಾಡಿದಳು. ನಂತರ ಕಾಫಿ ಮಾಡಿಕೊಂಡು ಕುಡಿದಳು. ಕಸದ ಬಕೆಟ್ ಹೊರಗಿಟ್ಟಳು. ನಂತರ ಮಕ್ಕಳು ರವಿ ಹಾಗೂ ಶ್ರುತಿಯನ್ನು ಎಬ್ಬಿಸಲು ಹೋದಳು. ಅವರ ರೂಮಿನ ಬಳಿ ಹೋಗುತ್ತಲೇ ಬಡಬಡಿಸತೊಡಗಿದಳು. ಇವರನ್ನು ಎಬ್ಬಿಸೋಕ್ಕೆ ನನಗೆ 15-20 ನಿಮಿಷಗಳು ಬೇಕು. ಇವರು ಬಹಳ ಸೋಂಬೇರಿಗಳು. ದಿನವೂ ಇವರ ಬಳಿ ಹೆಣಗುವುದೊಂದೇ ಆಯಿತು ನನಗೆ. ಹೀಗೆ ದಿನವೂ ಅವಳ ಬಡಬಡಿಕೆ ನಡೆದೇ ಇರ್ತಿತ್ತು. ಒಮ್ಮೊಮ್ಮೆ ಅವರನ್ನು ಒಡೆಯುವವರೆಗೂ ಮುಂದುವರಿಯುತ್ತಿತ್ತು. ಅವರು ಅಳುವ ಸದ್ದು ಕೇಳಿ ಗಂಡ ಸುಮಂತ್ ಎದ್ದು ಬಂದು, ಯಾಕೆ ಬೆಳಿಗ್ಗೆನೆ ಹೀಗೆ ಮಾಡ್ತೀಯಾ? ಮನೇನ ತಲೆ ಮೇಲಿಟ್ಕೊಂಡಿರುವ ಹಾಗೆ ಆಡ್ತಿದ್ಯಲ್ಲ, ಕೂಗಾಡದೆ ಕೆಲಸ ಮಾಡೋಕೆ ಆಗೋದೇ ಇಲ್ವಾ ನಿಂಗೆ ಎಂದು ರೇಗಾಡುತ್ತಿದ್ದ. ಅದನ್ನು ನೆನಪಿಸಿಕೊಂಡು ಸುನಂದಳ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಎಲ್ಲ ತಪ್ಪು ನನ್ನದೇ ಅಂತಾರಲ್ಲ, ಎಂಥ ಗಂಡ ಸಿಕ್ಕಿದ್ದಾರೆ ನನಗೆ ಎಂದುಕೊಂಡಳು. ಶಾಲೆಗೆ ಹೋಗಲು ಶ್ರುತಿ ಕೊಂಚ ಬೇಗ ರೆಡಿ ಆಗ್ತಿದ್ಲು. ಆದರೆ ರವಿ ಬಹಳ ತೊಂದರೆ ಕೊಡ್ತಿದ್ದ. ಅವರನ್ನು ರೆಡಿ ಮಾಡಿದ ನಂತರ ಅವರ ಊಟ ಪ್ಯಾಕ್ ಮಾಡುವಾಗ ಇಬ್ಬರನ್ನು ಹಿಡಿದು ಹೊರಗಿರುವ ಆಟೋದಲ್ಲಿ ತಳ್ಳಿದರೆ 6 ಗಂಟೆಗಳವರೆಗೆ ಇವರ ಕಾಟ ಇರದು ಎಂದುಕೊಂಡಳು. ಆದರೆ ಹಾಗಾಗುತ್ತದೆಯೇ? ಮಕ್ಕಳು ಸ್ಕೂಲಿಗೆ ಹೊರಟ ನಂತರ ಅವಳು ಮನೆಯೊಳಗೆ ಬಂದಳು. ಅತ್ತೆಯ ನರಳಿಕೆ ಕೇಳಿ ಬರುತ್ತಿತ್ತು. ಮಕ್ಕಳು ಹೋದರು, ಆದರೆ ಮಕ್ಕಳ ತಂದೆ ಹಾಗೂ ತಂದೆಯ ತಾಯಿ ಇಲ್ಲೇ ಇದ್ದಾರೆ. ಅತ್ತೆಯಂತೂ ನನ್ನ ಜೀವ ತೆಗೆಯೋಕೆಂತ ಇಲ್ಲಿದ್ದಾರೆ ಅನಿಸುತ್ತೆ. ನನ್ನ ಗಂಡನಂತೂ ಆಜ್ಞಾಪಾಲಕ ಶ್ರವಣಕುಮಾರನಂತಿದ್ದಾರೆ. ಎಲ್ಲ ತೋರಿಕೆ. ತಾನೇ ಸೇವೆ ಮಾಡಲಿ, ನನ್ನ ಕಷ್ಟ ಅರ್ಥವಾಗುತ್ತೆ. ತನ್ನ ತಾಯಿಗೆ ಇದುವರೆಗೂ ಒಂದು ಕಪ್ ಕಾಫಿ ಮಾಡಿಕೊಟ್ಟಿಲ್ಲ, ಬರೀ ಆರ್ಡರ್ ಮಾಡ್ತಾರೆ. ನೋಡು ಸುನಂದ, ಅಮ್ಮನಿಗೇನು ಬೇಕು ತಂದುಕೊಡು ಅಂತಾರೆ. ಅತ್ತೆಗೆ ಕಾಯಿಲೆಗಳೊಂದಿಗೆ ಸ್ನೇಹ. ಒಮ್ಮೆ ಜ್ವರ ಬಂದರೆ ಇನ್ನೊಮ್ಮೆ ಕೆಮ್ಮು ನೆಗಡಿ, ಮತ್ತೊಮ್ಮೆ ಶುಗರ್ ಹೆಚ್ಚಾದರೆ ಕೆಲವು ಸಲ ಕಾಲು ನೋವು ಹೆಚ್ಚಾಗುತ್ತದೆ. ಆದರೂ ತಮ್ಮ ಮಗನಿಗೆ ತೋರಿಸಿಕೊಳ್ಳಲು ತರಕಾರಿ ಕೊಡು, ಕುಳಿತಲ್ಲೇ ಹಚ್ಚಿಕೊಡ್ತೀನಿ ಅಂತಾರೆ. ಆದರೆ ಎಷ್ಟು ಹೊತ್ತು ಕೂತಿರ್ತಾರೆ? ಸ್ವಲ್ಪ ಹೊತ್ತಿಗೆ ಗೋಡೆಗೆ ಹೊರಗಿಕೊಂಡು ಹೇಗೆ ಕೂರ್ತಾರೆಂದರೆ ಈಗಲೇ ಸತ್ತು ಹೋಗ್ತಾರೇನೋ ಎಂಬಂತೆ. ಸುಮಂತ್ ಕೂಡ ಸಿದ್ಧರಾಗುತ್ತಾ ಹೇಳ್ತಾರೆ, ಅಮ್ಮನನ್ನು ಕಂಡ್ರೆ ನಿಂಗೆ ಮೊದಲಿನಿಂದಲೂ ಆಗೋದಿಲ್ಲ, ಅವರಿಗೆ ಕೆಲಸ ಯಾಕೆ ಹೇಳ್ತೀಯಾ? ಆಗ ಅವಳು ಬಡಬಡಿಕೆ ನಿಂತು ಕಿರುಚುವುದು ಶುರುವಾಗುತ್ತದೆ. ನಾನು ಹೇಳಿದ್ನ ಅವರಿಗೆ ಕೆಲಸ ಮಾಡು ಅಂತ? 4 ಬೆಂಡೆಕಾಯಿ ಕತ್ತರಿಸಲಿಲ್ಲ, ನಿಮಗೆ ಅಯ್ಯೋ ಅನಿಸ್ಬಿಡ್ತು. ನನಗೆ ದಿನಾವೂ ಬೆಳಗಿನ ಜಾವದಿಂದಲೇ ಕೆಲಸ ಶುರುವಾಗುತ್ತೆ. ಮಧ್ಯಾಹ್ನ ಆಗುವಷ್ಟರಲ್ಲಿ ಬಿದ್ದು ಹೋಗುವಂತಾಗುತ್ತದೆ. ಅದು ನಿಮಗೆ ಕಾಣಿಸುದಿಲ್ವಾ? ನನ್ನನ್ನು ಮನೆ ಕೆಲಸದವಳನ್ನಾಗಿ ಮಾಡಿಬಿಟ್ಟಿದ್ದೀರಿ.
ಒಂದಿನ ನಾನು ಸತ್ತೋದ್ರೆ ಆಗ ಗೊತ್ತಾಗುತ್ತೆ ನಿಮಗೆಲ್ಲ. ಕಿರುಚುತ್ತಾ ಕಿರುಚುತ್ತಾ ಅಳು ಶುರು. ಸುಮಂತ್ಗೂ ಇದು ಅಭ್ಯಾಸವಾಗಿದೆ. ಅವರು ತೆಪ್ಪಗೆ ಟಿಫಿನ್ ತಿಂದು ಹೊರಡ್ತಾರೆ. ಏಕೆಂದರೆ ಅವಳಿಗೇನಾದರೂ ಉತ್ತರ ಕೊಡೋಕ್ಕೆ ಹೋದರೆ ಆಫೀಸ್ಗೆ ಸಮಯಕ್ಕೆ ಸರಿಯಾಗಿ ಹೋಗಲಾಗುವುದಿಲ್ಲ. ಸುನಂದಗೆ ಇಷ್ಟೆಲ್ಲ ಯೋಚಿಸಲು ಟೈಮ್ ಎಲ್ಲಿತ್ತು? ಸುಮಂತ್ ಉತ್ತರ ಕೊಡದೆ ಹೊರಟು ಬಿಟ್ಟರೆ ಎಲ್ಲ ಕೋಪವನ್ನು ಅತ್ತೆಯ ಮೇಲೆ ತೋರಿಸ್ತಿದ್ದಳು. ಪಾಪ ಅವರ ಅತ್ತೆಯಾಗಿದ್ದರೂ ಏನು ಜವಾಬು ಕೊಡುತ್ತಿರಲಿಲ್ಲ. ಎಲ್ಲವನ್ನೂ ಸಹಿಸಿಕೊಳ್ಳುತ್ತಿದ್ದರು. ಅವರು ಮಾತನಾಡದಿದ್ದರೂ ಸುನಂದಳ ಕೋಪ ಆರುತ್ತಿರಲಿಲ್ಲ. ಎಲ್ಲರೂ ನನ್ನನ್ನು ಹುಚ್ಚಿ ಎಂದುಕೊಳ್ಳುತ್ತಾರೆ. ಬಿಟ್ಟಿ ಕೆಲಸ ಮಾಡುವ ಹಾಳು ಸಿಕ್ಕಿಬಿಟ್ಟಿದ್ದೀನಿ ಇವರುಗಳಿಗೆ. ನಾನೆಷ್ಟೇ ಕೂಗಾಡಿದರೂ ಎಲ್ಲರ ಕೆಲಸ ಮಾಡ್ತಿದ್ದೀನಿ. ಯಾವತ್ತಾದರೂ ಒಂದಿನ ನಾನು ಸತ್ತೋದ್ರೆ ಇವರಿಗೆಲ್ಲ ನನ್ನ ಬೆಲೆ ಗೊತ್ತಾಗುತ್ತೆ. ಅತ್ತೆಯ ನಂತರ ಕೆಲಸದವಳ ಸರದಿ. ಅವಳ ಹೆಸರು ಸುಮ. 2-3 ಮನೆಗಳಲ್ಲಿ ಅವಳು ಹೊಟ್ಟೆಪಾಡಿಗಾಗಿ ಕೆಲಸ ಮಾಡುತ್ತಿದ್ದಳು. ಆದರೆ ಅವಳ ಸ್ಟೈಲ್ ನೋಡಿ ಸುನಂದಗೆ ಹೊಟ್ಟೆಗೆ ಬೆಂಕಿ ಬಿದ್ದಂತಾಗುತ್ತಿತ್ತು. ಕೂದಲನ್ನು ಚೆನ್ನಾಗಿ ಬಾಚಿಕೊಂಡು ಹಣೆಯ ಮೇಲೆ ಗುಂಡಗಿನ ಬಿಂದಿ, ಬೈತಲೆಯ ಮೇಲೆ ಸಿಂಧೂರ, ಕೈಗಳಲ್ಲಿ ಬಳೆಗಳು, ಹಗ್ಗವಾಗಿದ್ದರೂ ಸ್ವಚ್ಛವಾಗಿ ಒಗೆದಿದ್ದ ಸೀರೆ ಇಟ್ಟು ಮ್ಯಾಚಿಂಗ್ ಬ್ಲೌಸ್ ತೊಡುತ್ತಿದ್ದಳು. ಸುನಂದ ಮನದಲ್ಲೇ ಕುದಿಯುತ್ತಿದ್ದಳು. ಇವಳ ದೌಲತ್ ನೋಡು, ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿಗೆ, ಮಹಾರಾಣಿ ಅಂದ್ಕೊಂಡ್ಬಿಟ್ಟಿದ್ದಾಳೆ ತನ್ನನ್ನು. ಅವಳು ಬಡಬಡಿಸ್ತಲೇ ಕನ್ನಡಿಯ ಮುಂದೆ ನಿಂತು ತನ್ನ ಸೌಂದರ್ಯ ನೋಡಿಕೊಳ್ಳುವಾಗ ಅವಳಿಗೆ ಬೇಸರವಾಗುತ್ತಿತ್ತು. ಕೆದರಿದ ಕೂದಲು, ದಪ್ಪನೆಯ ಸೊಂಟ, ನಿಸ್ತೇಜ ಕಣ್ಣುಗಳು, ಅಸ್ತವ್ಯಸ್ತ ಸೀರೆ, ಕೆಲಸದವಳಿಗಿಂತ ಕಡೆಯಾಗಿದ್ದ ತನ್ನ ಸ್ಥಿತಿ ಕಂಡು ಅವಳ ಕಣ್ಣಲ್ಲಿ ನೀರು ಸುರಿಯುತ್ತಿತ್ತು. ತನ್ನನ್ನು ಅಪ್ಡೇಟ್ ಮಾಡಿಕೊಳ್ಳಬೇಕೆಂದುಕೊಂಡರೂ ಹೇಗೆ ಸಾಧ್ಯ? 2-2.5 ಗಂಟೆಯ ಹೊತ್ತಿಗೆ ಕೆಲಸ ಮುಗಿಯುತ್ತದೆ. 3 ಗಂಟೆಗೆ ತುಂಟ ಮಕ್ಕಳು ಬಂದು ಬಿಡುತ್ತಾರೆ. ಅವರ ಕೈಕಾಲು ತೊಳೆದು ಊಟ ತಿನ್ನಿಸಬೇಕು. ಏಕೆಂದರೆ 4 ಗಂಟೆಗೆ ಅವರ ಟ್ಯೂಷನ್ ಟೀಚರ್ ಬಂದುಬಿಡ್ತಾರೆ. ಮತ್ತೆ ಸಂಜೆಯ ಕಾಫಿ, ರಾತ್ರಿಯ ಊಟ ಮತ್ತು ಮರುದಿನಕ್ಕೆ ಮಕ್ಕಳ ಯೂನಿಫಾರ್ಮ್ ಇಸ್ತ್ರಿ ಮಾಡುವುದು, ಬ್ಯಾಗ್, ಸಾಕ್ಸ್, ಶೂಗಳನ್ನು ಸಿದ್ಧಪಡಿಸುವುದು, ಇದರ ಜೊತೆಗೆ ಮನೆಯ ಇತರ ಬಟ್ಟೆಗಳನ್ನು ದೋಬಿಗೆ ಕೊಡುವುದು, ತರುವುದು, ಹಾಲು ತರುವುದು, ಅತ್ತೆಗೆ ಸಮಯಕ್ಕೆ ಸರಿಯಾಗಿ ಮಾತ್ರೆಗಳನ್ನು ಕೊಡುವುದು, ಕರೆಂಟ್ ಬಿಲ್, ಫೋನ್ ಬಿಲ್, ಅಂಗಡಿಯಿಂದ ಸಾಮಾನುಗಳನ್ನು ತರುವುದು, ಅತಿಥಿಗಳ ಉಪಚಾರ. ಉಫ್, ಇದೂ ಒಂದು ಬದುಕ. ಹೀಗೆ ಯೋಚಿಸ್ತಿರುವಾಗಲೇ ಗಾಯಕ್ಕೆ ಉಪ್ಪು ಸವರಿದಂತೆ ಅಂದು ಕೆಲಸದವಳು ಸುನಂದಾಗೆ, ಅಮ್ಮವ್ರೆ ಇನ್ನೂ ಸ್ನಾನ ಮಾಡಿಲ್ವಾ? ನಡೀರಿ, ಮೊದಲು ಸ್ನಾನ ಮಾಡಿ, ನಾನು ಕೆಲಸ ನೋಡ್ಕೊಳ್ತೀನಿ ಎಂದಳು. ಸುನಂದಕ್ಕೆ ಬಹಳ ಮುಜುಗರವಾಯಿತು. ದಿನವಿಡೀ ಬಡಬಡಿಸುವ ಸುನಂದಳ ಕಂಠ ತುಂಬಿ ಬಂದಿತ್ತು. ದಿನವೂ ಬೆಳಿಗ್ಗೆ 5:30ಗೆ ಸ್ನಾನ ಮಾಡುವ ನಾನು ಇವಳಿಗೆ ಸ್ನಾನ ಮಾಡದವಳಂತೆ ಕಾಣಿಸ್ತಿದ್ದೀನಿ.
ನನ್ನ ಪರಿಸ್ಥಿತಿ ಹೇಗಾಯಿತು ನೋಡಿ. ಸುಮಗೆ ಎರಡು ಬಿಗಿಯುವಷ್ಟು ಕೋಪ ಬಂತು. ಅವಳಿಗೆ ಅವಳ ಮುಖ ಪರಚಿ ಚೆನ್ನಾಗಿ ಬೈಯೋಣವೆಂದುಕೊಂಡಳು. ಆದರೆ ಅವಳ ಬಾಯಿಯಿಂದ ಸ್ವರವೇ ಹೊರಡಲಿಲ್ಲ. ಅಸಹಾಯಕತೆಯಿಂದ ಸುಮಳತ್ತ ನೋಡಿ ತನ್ನ ಕೋಣೆಗೆ ಹೋಗಿ ಬಾಗಿಲು ಮುಚ್ಚಿ ಜೋರಾಗಿ ಅತ್ತಳು. ಅಳುತ್ತಲೇ ತನ್ನ ಗೆಳತಿಗೆ ಫೋನ್ ಮಾಡಿದಳು. ಆದರೆ ಏನೂ ಹೇಳಲಿಲ್ಲ. ಮಾಲಿನಿ ಫೋನ್ನಲ್ಲಿ ಅವಳ ಅಳು ಕೇಳಿ ಗಾಬರಿಯಾದಳು. ಏನಾಯಿತು? ಏನೂ ಮಾತನಾಡ್ತಾ ಇಲ್ಲ? ಏನೂ ಉತ್ತರ ಸಿಗದಿದ್ದಾಗ, ಆಯಿತು, ನಾನು ಬರ್ತೀನಿ, ನೀನು ಅಳ್ಬೇಡ ಎಂದು ಮಾಲಿನಿ ಫೋನ್ ಇಟ್ಟಳು. ಮಾಲಿನಿ ಸುನಂದಳ ಸ್ನೇಹಿತೆಯಾಗಿದ್ದರೂ ಅವಳ ಸ್ವಭಾವ ಸುನಂದಗೆ ವಿರುದ್ಧವಾಗಿತ್ತು. ಯಾವಾಗಲೂ ನಗುನಗುತ್ತಿರುವುದು ಅವಳ ಸ್ವಭಾವವಾಗಿತ್ತು. ತೆಳ್ಳಗೆ ಬಳಕುವ ಶರೀರದ ಮಾಲಿನಿಯ ಕುಟುಂಬವು ಸುನಂದಳಂತೆಯೇ ಇತ್ತು. ಗಂಡ, ಎರಡು ಮಕ್ಕಳು, ಅತ್ತೆ, ಮಾವ, ಒಬ್ಬ ಭಾವ, ಮೈದ. ಮಧ್ಯಮ ವರ್ಗದ ಕುಟುಂಬ. ದಿನವಿಡೀ ತಮ್ಮ ಕುಟುಂಬದ ಯೋಗಕ್ಷೇಮ ಮತ್ತು ಮನೆಯ ಕೆಲಸಗಳನ್ನೆಲ್ಲ ಮುಗಿಸಿದ ನಂತರವೂ ಅವಳು ಪೇಂಟಿಂಗ್ ಮಾಡುತ್ತಾ ತನ್ನ ಹವ್ಯಾಸ ಮುಂದುವರಿಸಿದಳು. ಬದುಕು ಸಂತಸದಿಂದ ಕಳೆಯುತ್ತಿತ್ತು. ಸುನಂದಳ ಅಳು ಕೇಳಿ ಗಾಬರಿಗೊಂಡ ಮಾಲಿನಿ ತನ್ನೆಲ್ಲ ಕೆಲಸಗಳನ್ನು ಬಿಟ್ಟು ಅವಳನ್ನು ಕಾಣಲು ಓಡಿ ಬಂದಳು. ಬಂದು ಅವಳ ಕಣ್ಣೀರೊರೆಸಿ ನೀರು ಕುಡಿಸಿದಳು. ನಂತರ ಏನಾಯಿತು ಹೇಳೆ ಎಂದು ಕೇಳಿದಳು. ಸುನಂದ ಮತ್ತೆ ಅಳತೊಡಗಿದಳು. ಅಳುತ್ತಲೇ, ಏನು ಹೇಳಿ ಮಾಲಿನಿ, ಇವತ್ತಂತೂ ಮಿತಿ ಮೀರಿತ್ತು. ನಮ್ಮನೆ ಕೆಲಸದವಳು ಆಡಿಕೊಳ್ಳುವ ಹಾಗಾಯಿತು. ಇಡೀ ದಿನ ಕೆಲಸದವಳ ಹಾಗೆ ಕೆಲಸ ಮಾಡ್ತಿರ್ತೀನಿ, ಅದಕ್ಕೆ ಹಾಗೆ ಕಾಣ್ತೀನಿ. ಇವರನ್ನು ಕಟ್ಕೊಂಡು ಈ ಮನೆಗೆ ಬಂದ ಮೇಲೆ ನನ್ನ ಜೀವನ ಹಾಳಾಯಿತು. ಸುಮಂತ್ ನನ್ನನ್ನು ಕೆಲಸದವಳನ್ನಾಗಿ ಮಾಡಿಬಿಟ್ರು. ನನಗೇನು ಬೇಕು ಅಂತ ಕೇಳೋರು ಯಾರಿಲ್ಲ. ನನ್ನ ಬಗ್ಗೆ ಚಿಂತೆ ಮಾಡುವವರು ಯಾರೂ ಇಲ್ಲ. ನಾನು ಸತ್ಮೇಲೆ ಇವರಿಗೆಲ್ಲ ಬುದ್ಧಿ ಬರೋದು ಎಂದಳು. ಮಾಲಿನಿಗೆ ಅವಳ ಬಾಲಿಶ ಮಾತುಗಳನ್ನು ಕೇಳಿ ಕೋಪವೂ ಬಂತು, ನಗುವೂ ಬಂತು. ಅವಳು ನಗು ತಡೆದುಕೊಂಡು, ಆಯಿತು, ಒಂದು ವೇಳೆ ಸುಮಂತ್ ಇಡೀ ದಿನ ನೀನು ಏನು ಮಾಡಬೇಡ, ನಿನಗಿಷ್ಟವಾದ ಕೆಲಸ ಮಾಡು ಅಂದರೆ ಏನು ಮಾಡ್ತೀಯಾ ಎಂದು ಕೇಳಿದ್ಲು. ಯಾಕೆ ನೀನು ತಮಾಷೆ ಮಾಡ್ತಿದ್ಯಾ ಮಾಲಿನಿ? ಸುನಂದ ಅಳುವ ಧ್ವನಿಯಲ್ಲಿ ಕೇಳಿದಳು. ನಾನು ಕೇಳಿದ್ದಕ್ಕೆ ಉತ್ತರ ಕೊಡು. ನಿನ್ನ ಮನಸ್ಸು ಸಂತೋಷವಾಗಿದ್ದು ನೆಮ್ಮದಿ ಹಾಗೂ ಶಾಂತಿ ಸಿಗಬೇಕಾದ್ರೆ ನೀನು ಏನು ಮಾಡ್ತೀಯಾ? ನೆಮ್ಮದಿ ಶಾಂತಿ ನನ್ನೊಂದಿಗೆ ಇರಬೇಕಿದ್ರೆ ದಿನವಿಡೀ Lata Mangeshkar, Mohammed Rafi, PB. Srinivas, C. Ashwath ಮುಂತಾದವರ ಹಾಡುಗಳನ್ನು ಕೇಳ್ತಾ ಇರ್ತೀನಿ. ಸಂಗೀತ ಅಂದರೆ ನನಗೆ ಬಹಳ ಇಷ್ಟ.
ಅಂದರೆ ಸುಮಂತ್ ನಿನಗೆ ಒಂದು ಮ್ಯೂಸಿಕ್ ಸಿಸ್ಟಮ್ ಕೂಡ ತಂದು ಕೊಡೋದಿಲ್ವಾ? ಮಾಲಿನಿ ಕೋಪದಿಂದ ಕೇಳಿದಳು. ಇಲ್ಲ ಇಲ್ಲ, ಮನೆಯಲ್ಲಿ ಒಳ್ಳೆಯ ಆಡಿಯೋ ಸಿಸ್ಟಮ್ ಇದೆ, ಸುನಂದ ಹೇಳಿದಳು. ಅದನ್ನೆಲ್ಲಿ ಅಟ್ಟದ ಮೇಲಿಟ್ಟಿದ್ಯಾ? ನಾನಂತೂ ಒಂದು ದಿನವೂ ನೋಡಲಿಲ್ಲ. ಕೇಳೋಕ್ಕೆ ಟೈಮ್ ಎಲ್ಲಿದೆ, ಅದಕ್ಕೆ ಅಟ್ಟದ ಮೇಲಿಟ್ಟಿದ್ದೀನಿ. ಎಲ್ಲಿದೆ ಹೇಳು, ತೆಗೆದುಕೊಡ್ತೀನಿ. ಮಾಲಿನಿ ಎದ್ದು ನಿಂತಳು. ಯಾಕೆ ಸುಮ್ಮನೆ ನನ್ನ ಕೆಲಸ ಹೆಚ್ಚಿಸ್ತೀಯಾ? ಅದರ ಮೇಲೆ ಎಷ್ಟು ಧೂಳು ಕೂತಿದ್ಯಾ ಎಂದು ಸುನಂದ ಹೇಳಿದಳು. ಸರಿ, ಹಾಗಿದ್ರೆ ನೀನು ಕೂತ್ಕೊಂಡು ಹಾಳು, ನಾನು ಮನೆಗೆ ಹೋಗ್ತೀನಿ. ಮಾಲಿನಿ ಹೊರಡಲು ಎದ್ದಳು. ಸರಿ ನಡಿ ತೆಗೆಯೋಣ, ಸುನಂದ ಅವಳನ್ನು ತಡೆಯುತ್ತಾ ಹೇಳಿದಳು. ಇಬ್ಬರು ಸೇರಿ ಅಟ್ಟದ ಮೇಲಿಂದ ಆಡಿಯೋ ಸಿಸ್ಟಮ್ ಇಳಿಸಿದರು. ಧೂಳು ತುಂಬಿದ ಒಂದು ಬಾಕ್ಸ್ನಿಂದ CD ಮತ್ತು ಕ್ಯಾಸೆಟ್ಗಳನ್ನು ತೆಗೆದರು. ಅದನ್ನು ಸ್ವಚ್ಛಗೊಳಿಸಿದ ನಂತರ ಮಾಲಿನಿ ಡೈನಿಂಗ್ ರೂಮ್ನಲ್ಲಿ ಫ್ರಿಡ್ಜ್ ಮೇಲಿಟ್ಟು ಅದರಲ್ಲಿ ಸಿ ಅಶ್ವಥ್ರವರ ಕ್ಯಾಸೆಟ್ ಹಾಕುತ್ತಾ ಸುನಂದಗೆ ಹೇಳಿದಳು. ನೀ ಹಾಡು ಕೇಳ್ಕೊಂಡು ಕೂತ್ಕೋ, ನಾನು ಕಾಫಿ ತರ್ತೀನಿ. ಮಾಲಿನಿ ಕಾಫಿ ಮಾಡಿ ಬಿಸ್ಕೆಟ್ ಜೊತೆ ತಂದು ಸುನಂದಗೆ ಒಂದು ಕಪ್ ಕೊಟ್ಟು ತಾನೂ ಒಂದು ಕಪ್ ತೆಗೆದುಕೊಂಡಳು. ಸುನಂದ, ನಾನು ಕೆಲವು ಪ್ರಶ್ನೆಗಳನ್ನು ಕೇಳ್ತೀನಿ, ಉತ್ತರ ಕೊಡ್ತೀಯಾ? ಕೇಳು, ನಿನ್ನ ಹತ್ತಿರ ಮುಚ್ಚಿ ಮರೆಯೇನು? ನಿನಗಿಷ್ಟವಾದ ಹಾಡುಗಳನ್ನು ಕೇಳೋಕ್ಕೆ ಸುಮಂತ್ ಅಡ್ಡಿಪಡಿಸ್ತಾರಾ? ಛೇ, ಅವರೇ ಈ ಆಡಿಯೋ ಸಿಸ್ಟಮ್ನ ಮದುವೆ ಆದಮೇಲೆ ನನ್ನ ಮೊದಲ ಬರ್ತ್ಡೇಗೆ ಗಿಫ್ಟ್ ಮಾಡಿದ್ದು. ಸುಮಂತ ಯಾವತ್ತಾದರೂ ಒಳ್ಳೆ ಸೀರೆ ಅಥವಾ ಇಷ್ಟವಾದ ಡ್ರೆಸ್ ತಗೊಳ್ಳೋಕ್ಕೆ ಅಡ್ಡಿಪಡಿಸ್ತಾರಾ? ಇಲ್ಲ. ಡ್ರಾಯಿಂಗ್ ರೂಮ್ನಲ್ಲಿ ಹಾಕಿರುವ ಪರದೆಗಳು ಖಂಡಿತ ಸುಮಂತ್ ಸೆಲೆಕ್ಷನ್. ಇಲ್ಲ, ಸುಮಂತ್ಗೆ ಅದಕ್ಕೆಲ್ಲ ಪುರ್ಸೊತ್ತಿಲ್ಲ. ಬಿಲ್ಗೆ ಹಣ ಕೊಡೋದಷ್ಟೇ ಅವರ ಕೆಲಸ. ಬೆಡ್ಶೀಟ್, ದಿಂಬಿನ ಕವರು, ಪರದೆಗಳು, ಗೋಡೆಗಳ ಬಣ್ಣ ಎಲ್ಲವೂ ನನ್ನ ಸೆಲೆಕ್ಷನ್ನೇ. ನಿಮ್ಮತ್ತೆ ಎಂದಾದರೂ ಸಪ್ಪಾಗಿ ಅಡುಗೆ ಮಾಡು, ಉಪ್ಪು ಖಾರ ಕಡಿಮೆ ಹಾಕು, ನಂಗೆ ಯಾವ ತರಕಾರಿ ಆಗೋಲ್ಲ, ಆ ಸೊಪ್ಪು ಬೇಡ ಅಂತೆಲ್ಲ ಹೇಳ್ತಾರಾ? ಎಂದೂ ಇಲ್ಲ. ನಾನು ಯಾವುದೇ ಅಡುಗೆ ಮಾಡಲಿ ಏನು ಹೇಳದೆ ಊಟ ಮಾಡ್ತಾರೆ. ನೀನು ಖರ್ಚು ಮಾಡಿದ್ದು ಸುಮಂತ್ ಲೆಕ್ಕ ಕೇಳ್ತಾರಾ? ಯಾವತ್ತೂ ಕೇಳೋಲ್ಲ. ನೀನೆಂದಾದರೂ ಹೊರಗೆ ಹೋಗುವುದನ್ನು ತಡೆದಿರ್ಬೋದಾ? ಯಾವತ್ತೂ ಇಲ್ಲ. ಅಕ್ಕಪಕ್ಕದವರ ಬಳಿ ನಿನ್ನ ಮೇಲೆ ಚಾಡಿ ಹೇಳ್ಬೋದಾ? ಛೇ ಛೇ, ಇಲ್ಲ, ಅವರು ಎಲ್ಲೂ ಹೋಗಲ್ಲ. ಹಾಗಾದರೆ ನಿನ್ನ ಮಕ್ಕಳು ಪ್ರತಿ ಟೆಸ್ಟ್ನಲ್ಲೂ ಫೇಲ್ ಆಗ್ತಿರ್ಬೋದಾ? ಇಲ್ಲಪ್ಪ, ರವಿ ಕೊಂಚ ಚೇಷ್ಟೆ, ಹೀಗಾಗಿ ಓದಿನಲ್ಲಿ ಅಷ್ಟು ಆಸಕ್ತಿ ಇಲ್ಲ. ಆದರೂ ಒಂದು ಸರಿನೂ ಫೇಲ್ ಆಗಿಲ್ಲ. ಇನ್ನು ಶ್ರುತಿಯ ಬಗ್ಗೆ ಹೇಳಬೇಕಂದ್ರೆ ಅವರ ಟೀಚರ್ಗಳಿಗೆಲ್ಲ ಹೆಮ್ಮೆ ಇದೆ. ನೋಡು ಸುನಂದ, ನಿನ್ನ ಸಮಸ್ಯೆಗಳಿಗೆಲ್ಲ ನೀನೇ ಕಾರಣ. ಯಾವ ಮನೆಯಲ್ಲಿ ನಿನ್ನದೇ ಆಡಳಿತ ಇದೆಯೋ, ಯಾವ ಮನೆಯಲ್ಲಿ ಇರುವ ವಸ್ತುಗಳೆಲ್ಲ ನಿನ್ನದೇ ಆಯ್ಕೆಯೋ, ಆ ಮನೆನ ನೀನು ನಿನ್ನದಲ್ಲ ಸುಮಂತ್ನದು ಎಂದು ತಿಳ್ಕೊಂಡಿದ್ಯಾ? ನಿಮ್ಮನೆ ಕೆಲಸದವಳು 4-5 ಮನೆಗಳಲ್ಲಿ ಕಸ ಗುಡಿಸಿ ಪಾತ್ರೆ ತೊಳೆದರು ಸಂತೋಷದಿಂದ ಕೆಲಸ ಮಾಡ್ತಾಳೆ. ಅದಕ್ಕೆ ನಿನಕ್ಕಿಂತ ಅಪ್ ಟು ಡೇಟ್ ಆಗಿದ್ದಾಳೆ. ನೀನಂತೂ ಎಲ್ಲ ಕೆಲಸಗಳನ್ನು ಬೈದುಕೊಂಡೇ ಮಾಡ್ತೀಯ. ಗಂಡ, ಮಕ್ಕಳು, ಅತ್ತೆ ಇವರೆಲ್ಲ ಸೇರಿ ನಿನ್ನ ಪ್ರಪಂಚ, ನಿನ್ನ ಪರಿವಾರ. ನಿನ್ನ ಪರಿವಾರನ ಗಮನಿಸು, ಜವಾಬ್ದಾರಿ ನಿನ್ನದೇ. ಅದರ ಬಗ್ಗೆ ಯಾರ ಬಳಿಯಾದರೂ ದೂರ ಬೇಕಾದರೂ ಏನಿದೆ? ನೀನಿಷ್ಟು ಸಿಡುಕಿದ್ರೂ ಸುಮಂತ್ ಆಗಲಿ ನಿನ್ನ ಅತ್ತೆ ಆಗಲಿ ನಿನಗೇನು ಹೇಳುವುದಿಲ್ಲ. ಅದೇ ಸಂತೋಷ. ನನ್ನ ಮಾತು ಕೇಳೋದಾದರೆ ನಾಳೆಯಿಂದ ಏನೇ ಮಾಡಿದರೂ ಖುಷಿಯಿಂದ ಮಾಡು, ಮನಸ್ಸಿಟ್ಟು ಮಾಡು. ಇನ್ನು ಟಿಫಿನನ್ನು ಸಿ ಅಶ್ವಥ್ ಹಾಡು ಕೇಳಿಕೊಂಡು ಮಾಡ್ತೀಯೋ ಅಥವಾ PBS ಹಾಡು ಕೇಳಿಕೊಂಡು ಮಾಡ್ತೀಯೋ?
ನಿನಗೆ ಬಿಟ್ಟಿದ್ದು. ನಿನಗಿಷ್ಟವಾದ ಹಾಡುಗಳನ್ನು ಒಂದೊಂದಾಗಿ ಕೇಳು. ನಾನು ಬರುವ ವಾರ ಮತ್ತೆ ಬರ್ತೀನಿ. ಆಗಲೂ ನೀನು ಇದೇ ರೀತಿ ದುಃಖಿತಳಾಗಿದ್ರೆ ಬೇರೆ ದಾರಿ ಹುಡ್ಕೋಣ, ಆಯ್ತಾ ಎಂದು ಹೇಳಿ ಮಾಲಿನಿ ಹೊರಟು ಬಿಟ್ಟಳು. ಅದರ ಮುಂದಿನ ಭಾನುವಾರ ಮಾಲಿನಿ ಮತ್ತು ಅವಳ ಗಂಡನನ್ನು ಸುನಂದ ಊಟಕ್ಕೆ ಕರೆದಳು. ಮನೆಯ ಬಾಗಿಲು ತೆರೆದ ಕೂಡಲೇ ಈ ಜೀವನ ಬೇವು ಬೆಲ್ಲ, ಬಲ್ಲಾತಗೆ ನೋವೇ ಇಲ್ಲ ಹಾಡಿನ ಮಧುರ ಸಾಲುಗಳು ಮಾಲಿನಿಯ ಕಿವಿಗೆ ಹಿತವಾಗಿ ಕೇಳಿ ಬರುತ್ತಿದ್ದವು. ಸುನಂದ ಬಹಳ ಖುಷಿಯಾಗಿದ್ಲು. ಮನೆಯ ಕಾಂತಿಯೇ ಬದಲಾಗಿತ್ತು. ಮನೆಯವರೆಲ್ಲ ಒಟ್ಟಿಗೆ ಅತಿಥಿಗಳ ಜೊತೆ ಊಟ ಮಾಡಿದ್ರು. ಊಟದ ನಂತರ ಮಾಲಿನಿ ಸುಮಂತ್ನನ್ನು ಆಕ್ಷೇಪಿಸುವ ಧ್ವನಿಯಲ್ಲಿ ಹೇಳಿದಳು, ಏನು ಸುಮಂತ್, ಕಳೆದ 2 ವರ್ಷಗಳಲ್ಲಿ ಒಂದೇ ಒಂದು ಹೊಸ ಸಿಡಿಯನ್ನು ಸುನಂದಗೆ ತಂದುಕೊಟ್ಟಿಲ್ಲ. ಅದು ತಪ್ಪು. ನಿಮ್ಮ ಹೆಂಡತಿಯ ಬಗ್ಗೆ ಗಮನಿಸಿಕೊಳ್ಳಲ್ಲ. ಪಾಪ ಎಷ್ಟು ಕೆಲಸ ಮಾಡ್ತಾಳೆ. ಯಾವತ್ತಾದರೂ ಅವಳು ಸತ್ತೋಗ್ಬಿಟ್ರೆ ಆ ಗೊತ್ತಾಗುತ್ತೆ ನಿಮ್ಗೆಲ್ಲರಿಗೂ. ಹೇ ಸಾಕು ಸುಮ್ಮನಿರೆ, ಏನು ಹೇಳ್ತಿದ್ಯಾ? ಸುನಂದ ಅವಳ ಮಾತನ್ನು ಮಧ್ಯದಲ್ಲಿ ಕತ್ತರಿಸಿ ಹೇಳಿದಳು. ನಾನ್ಯಾಕೆ ಸಾಯಲಿ? ನನ್ನ ಶತ್ರುಗಳು ಸಾಯಲಿ ಬೇಕಾದ್ರೆ. ಈ ಜೀವನ ಬೇವು ಬೆಲ್ಲ, ಬಲ್ಲಾತಗೆ ನೋವೇ ಇಲ್ಲ. ನಿನಗುಂಟು ಜಯ. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.